ಸಾಧಾರಣ ಕಾಲದ ನಾಲ್ಕನೆಯ ಬುಧವಾರ. ಸಮುವೇಲನ ಎರಡನೆಯ ಗ್ರಂಥದಿಂದ ವಾಚನ. ಅರಸನು ತನ್ನ ಹತ್ತಿರದಲ್ಲಿದ್ದ ಸೇನಾಪತಿಯಾದ ಯೋವಾಬನಿಗೆ, ಜನಸಂಖ್ಯೆ ಗೊತ್ತಾಗುವ ಹಾಗೆ ನೀನು ದಾನ್ ಊರಿನಿಂದ ಬೇರ್ಷೆಬದವರೆಗೆ ಸಂಚರಿಸಿ ಇಸ್ರಾಯೇಲ್ ಕುಲಗಳ ಎಲ್ಲ ಜನರನ್ನು ಲೆಕ್ಕ ಮಾಡಿಕೊಂಡು ಬಾ ಎಂದು ಆಜ್ಞಾಪಿಸಿದನು. ಯೋವಾಬನು ಅರಸನಿಗೆ ಒಪ್ಪಿಸಿದ ಜನಗಣತಿಯ ಅಂಕೆ ಸಂಖ್ಯೆಗಳಲ್ಲಿ ಇಸ್ರಾಯೇಲರಲ್ಲಿ ಯುದ್ಧಕ್ಕೆ ಹೋಗತಕ್ಕ ಸೈನಿಕರು ಎಂಟು ಲಕ್ಷ ಹಾಗೂ ಯೆಹೂದ್ಯರಲ್ಲಿ ಐದು ಲಕ್ಷ ಇದ್ದರು. ಜನರ ಎಣಿಕೆ ಮಾಡಿಸಿದ ನಂತರ ದಾವೀದನನ್ನು ಮನಸ್ಸಾಕ್ಷಿ ಕಾಡತೊಡಗಿತು. ಆದುದರಿಂದ ಅವನು, ಸರ್ವೇಶ್ವರ, ನಾನು ಬುದ್ಧಿಹೀನ ಕಾರ್ಯವನ್ನು ಮಾಡಿ ಪಾಪಿಯಾದೆ. ದಯವಿಟ್ಟು ನಿಮ್ಮ ದಾಸನ ಅಪರಾಧವನ್ನು ಕ್ಷಮಿಸಿ ಎಂದು ಪ್ರಾರ್ಥಿಸಿದನು. ಅವನು ಮರುದಿನ ಬೆಳಗ್ಗೆ ಏಳುವಷ್ಟರಲ್ಲಿ ಅವನ ದರ್ಶಿಯಾದ ಗಾದ್ ಪ್ರವಾದಿಗೆ ಸರ್ವೇಶ್ವರ ದರ್ಶನವಿತ್ತು. ನೀನು ದಾವೀದನ ಹತ್ತಿರ ಹೋಗಿ ಅವನಿಗೆ, ನಾನು ಮೂರು ವಿಧವಾದ ಶಿಕ್ಷೆಗಳನ್ನು ನಿನ್ನ ಮುಂದೆ ಇಡುತ್ತೇನೆ, ಅವುಗಳಲ್ಲಿ ಯಾವುದನ್ನು ನಿನ್ನ ಮೇಲೆ ಬರಮಾಡಿಕೋ ಅದನ್ನು ಆರಿಸಿಕೋ ಎಂದು ಸರ್ವೇಶ್ವರ ನುಡಿಯುತ್ತಾರೆ ಎಂದು ಹೇಳು ಎಂದು ಆಜ್ಞಾಪಿಸಿದರು. ಆಗ ಗಾದನು ದಾವೀದನ ಬಳಿಗೆ ಬಂದು, ನಿಮ್ಮ ನಾಡಿನಲ್ಲಿ ಏಳು ವರ್ಷಗಳ ಬರಗಾಲ ಉಂಟಾಗಬೇಕು, ಇಲ್ಲವೇ ನಿನ್ನ ಶತ್ರುಗಳು ನಿನ್ನನ್ನು ಸೋಲಿಸಿ ಮೂರು ತಿಂಗಳ ತನಕ ನಿನ್ನನ್ನು ಓಡಿಸಿಬಿಡಬೇಕು, ಇಲ್ಲವೇ ನಿನ್ನ ನಾಡಿನಲ್ಲಿ ಮೂರು ದಿನಗಳವರೆಗೂ ಘೋರ ವ್ಯಾಧಿ ಬರಬೇಕು. ನನ್ನನ್ನು ಕಳುಹಿಸಿದವರಿಗೆ ಯಾವ ಉತ್ತರವನ್ನು ತೆಗೆದುಕೊಂಡು ಹೋಗಬೇಕು, ಆಲೋಚಿಸಿ ಹೇಳು ಎಂದನು. ಅದಕ್ಕೆ ದಾವೀದನು, ನಾನು ಬಲು ಇಕ್ಕಟ್ಟಿಗೆ ಸಿಕ್ಕಿಕೊಂಡಿದ್ದೇನೆ, ಸರ್ವೇಶ್ವರನ ಕೈಯಲ್ಲೇ ಬೀಳುತ್ತೇನೆ, ಅವರು ಕೃಪಾಪೂರ್ಣರು, ಮನುಷ್ಯರ ಕೈಯಲ್ಲಿ ಬೀಳೊಲ್ಲೆ ಎಂದು ಹೇಳಿ ವ್ಯಾಧಿಯನ್ನು ಆಯ್ದುಕೊಂಡನು. ಆಗ ಸರ್ವೇಶ್ವರನಿಗೆ ಇಸ್ರಾಯೇಲರ ಮೇಲೆ ವ್ಯಾಧಿಯನ್ನು ಬರಮಾಡಿದರು. ಅದು ಒತ್ತಾರೆಯಿಂದ ನೇಮಕವಾದ ಹೊತ್ತಿನವರೆಗೂ ಇತ್ತು. ದಾನಿನಿಂದ ಬೇರ್ಷೆಬದವರೆಗೆ ವಾಸವಾಗಿದ್ದ ಇಸ್ರಾಯೇಲರಲ್ಲಿ ಎಪ್ಪತ್ತು ಸಾವಿರ ಜನರು ಸತ್ತರು. ದೇವದೂತನು ಜೆರುಸಲೇಮನ್ನು ಸಂಹರಿಸುವುದಕ್ಕೆ ಕೈಚಾಚಿದಾಗ ಸರ್ವೇಶ್ವರ ಆ ಕೇಡಿನ ವಿಷಯದಲ್ಲಿ ನೊಂದುಕೊಂಡು ಸಂಹಾರಕ ದೂತನಿಗೆ, ಈಗ ಸಾಕು, ನಿನ್ನ ಕೈಯನ್ನು ಹಿಂತೆಗೆ ಎಂದು ಆಜ್ಞಾಪಿಸಿದರು. ಆಗ ಆ ದೂತನು ಯೆಬೂಸಿಯನಾದ ಅರೌನನ ಕಣದಲ್ಲಿದ್ದನು. ದಾವೀದನು ಜನ ಸಂಹಾರಕ ದೂತನನ್ನು ಕಂಡಾಗ ಸರ್ವೇಶ್ವರನಿಗೆ, ಮೂರ್ಖತನದಿಂದ ಪಾಪ ಮಾಡಿದವನು ನಾನು, ಕುರಿಗಳಂತಿರುವ ಈ ಜನರು ಏನು ಮಾಡಿದ್ದಾರೆ? ನಿಮ್ಮ ಕೈ ನನ್ನನ್ನು ನನ್ನ ಮನೆಯವರನ್ನು ಶಿಕ್ಷಿಸಲಿ ಎಂದು ಬೇಡಿಕೊಂಡರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು ಮುಂದೆ ನನ್ನ ತಪ್ಪುಗಳನ್ನೊಪ್ಪಿಕೊಳ್ಳುವೆ. ಯಾರ ಪಾಪ ಪರಿಹಾರವಾಗಿದೆಯೋ, ಯಾರ ದ್ರೋಹ ವಿಮೋಚನೆಯಾಗಿದೆಯೋ ಅವರೇ ಧನ್ಯರು. ಯಾರ ಅಪರಾಧವನ್ನು ಪ್ರಭು ಎಣಿಸಿಲ್ಲವೋ, ಯಾರ ಅಂತರಂಗದಲ್ಲಿ ಕುತಂತ್ರವಿಲ್ಲವೋ ಅವರೇ ಧನ್ಯರು. ಶ್ಲೋಕ. ಪ್ರಭು ಮುಂದೆ ನನ್ನ ತಪ್ಪುಗಳನ್ನೊಪ್ಪಿಕೊಳ್ಳುವೆ. ಆಗ ನಾ ನಿವೇದಿಸಿದೆ ನಿನಗೆ ನನ್ನ ಪಾಪವನ್ನು, ಮರೆ ಮಾಡಲಿಲ್ಲ ನಿನ್ನಿಂದ ನನ್ನ ದ್ರೋಹವನ್ನು. ಪ್ರಭು ಮುಂದೆ ನನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುವೆ ಎಂದೆನು. ಆಗ ನೀ ಪರಿಹರಿಸಿದೆ ನನ್ನ ಪಾಪದೋಷವನ್ನು. ಶ್ಲೋಕ. ಪ್ರಭು ಮುಂದೆ ನನ್ನ ತಪ್ಪುಗಳನ್ನೊಪ್ಪಿಕೊಳ್ಳುವೆ ಎಂತಲೇ ಭಕ್ತರೆಲ್ಲರೂ ನಿನ್ನ ಪ್ರಾರ್ಥಿಸಲಿ ಸಕಾಲದಲ್ಲಿ. ಹುಚ್ಚು ಹೊಳೆ ಉಕ್ಕಿ ಬಂದಾಗ ನೀ ಸಿಕ್ಕಲಿಲ್ಲವೆನ್ನದಿರಲಿ. ನೀನೇ ನನಗೆ ಮರೆಯು, ಆಪ್ತ ನೀನಲಾರಸೆಯು, ನನ್ನನ್ನು ಆವರಿಸುವ ಉದ್ಧಾರಕನಾದವು. ಶ್ಲೋಕ. ಪ್ರಭು ಮುಂದೆ ನನ್ನ ತಪ್ಪುಗಳನ್ನೊಪ್ಪಿಕೊಳ್ಳುವೆ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಸುಸ್ಥಿರವಾದವು ಆತನ ನಿಯಮ ನಿಬಂಧನೆಗಳು, ಯುಗ ಯುಗಾಂತರಕ್ಕೂ ದೃಢವಾಗಿರುವವು. ಸತ್ಯನೀತಿಗಳು ಅವುಗಳಿಗೆ ಅಡಿಪಾಯವು. ಹಲ್ಲೆಲೂಯ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಅಲ್ಲಿಂದ ಹೊರಟು ತಮ್ಮ ಸ್ವಂತ ಊರಿಗೆ ಹೋದರು. ಶಿಷ್ಯರು ಅವರನ್ನು ಹಿಂಬಾಲಿಸಿದರು. ಸಬ್ಬತ್ ದಿನ ಅಲ್ಲಿಯ ಪ್ರಾರ್ಥನಾ ಮಂದಿರದಲ್ಲಿ ಉಪದೇಶ ಮಾಡತೊಡಗಿದರು. ಕಿಕ್ಕಿರಿದು ನೆರೆದಿದ್ದ ಜನರು ಯೇಸುವಿನ ಬೋಧನೆಯನ್ನು ಕೇಳಿ ಬೆರಗಾದರು. ಇದೆಲ್ಲ ಇವನಿಗೆ ಎಲ್ಲಿಂದ ಬಂದಿತು? ಇವನು ಪಡೆದಿರುವ ಜ್ಞಾನವಾದರೂ ಎಂಥದ್ದು? ಇವನಿಂದ ಮಹತ್ಕಾರ್ಯಗಳು ಆಗುವುದಾದರೂ ಹೇಗೆ? ಇವನು ಆ ಬಡಗಿಯಲ್ಲವೇ? ಮರಿಯಳ ಮಗನಲ್ಲವೇ? ಯಾಕೋಬ, ಯೋಸೆ, ಯೂದ ಮತ್ತು ಸೀಮೋನರ ಸಹೋದರನಲ್ಲವೇ? ಇವನ ಸಹೋದರಿಯರು ಇಲ್ಲಿಯೇ ವಾಸ ಮಾಡುತ್ತಿಲ್ಲವೇ ಎಂದು ಹೇಳುತ್ತಾ ಯೇಸುವನ್ನು ತಾತ್ಸಾರ ಮಾಡಿದರು. ಆಗ ಯೇಸು, ಪ್ರವಾದಿಗೆ ಬೇರೆ ಎಲ್ಲಿಯಾದರೂ ಗೌರವ ದೊರಕೀತು, ಆದರೆ ಸ್ವಗ್ರಾಮದಲ್ಲಿ, ಸ್ವಜನರಲ್ಲಿ, ಸ್ವಗೃಹದಲ್ಲಿ ಗೌರವ ದೊರಕದು ಎಂದರು. ಕೆಲವು ರೋಗಿಗಳ ಮೇಲೆ ಕೈಯನ್ನಿರಿಸಿ ಅವರನ್ನು ಗುಣಪಡಿಸಿದ್ದನ್ನು ಬಿಟ್ಟರೆ ಇನ್ನಾವ ಮಹತ್ತಾದ ಕಾರ್ಯಗಳನ್ನು ಅವರು ಅಲ್ಲಿ ಮಾಡಲಾಗಲಿಲ್ಲ. ಆ ಜನರ ವಿಶ್ವಾಸ ಕಂಡು ಯೇಸುವಿಗೆ ಬಹಳ ಅಚ್ಚರಿಯಾಯಿತು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಅಮ್ಮ ನಿನ್ನ ಮುದ್ದು ಕಂದ ಯೇಸುವನ್ನು ಮುಟ್ಟಲೆ, ಬಾಲ ಯೇಸುವ ಎದೆಗೆ ಅಪ್ಪಿ ಮುತ್ತನು ನಾ ನೀಡಲೆ. ಯೇಸುವನ್ನು ನೋಡಿ ನನ್ನ ನಾನೇ ಮರೆಯುವೆ, ತಂದೆ ದೇವರ ಪ್ರೀತಿ ಸ್ಮರಿಸುವೆನಾ. ಜೋಲಾಲಿ ಹಾಡಿ ಸ್ತುತಿಸುವೆನಾ. ಅಮ್ಮ ನಿನ್ನ ಮುದ್ದು ಕಂದ ಯೇಸುವನ್ನು ಮುಟ್ಟಲೆ, ಬಾಲ ಯೇಸುವ ಎದೆಗೆ ಅಪ್ಪಿ ಮುತ್ತನು ನಾ ನೀಡಲೇ. ಎದೆಯ ತೊಟ್ಟಿಲು ಶೂನ್ಯವು, ಕೊನೆಯೇ ಇಲ್ಲದ ಆಸೆಯು, ಸ್ವಾರ್ಥದ ಗೋಡಿನಲ್ಲಿ ಒಂಟಿಯು. ನಾನು ನನ್ನದು ಎನ್ನುತ್ತಾ ಪರರ ನೋವಿಗೆ ಅಂಧನು, ಮಳೆಯ ಹನಿಯ ಕಾಣದ ಭೂಮಿಯು. ನಿನ್ನ ಕಂದ ಯೇಸು ಎದೆಯ ತೊಟ್ಟಿಲ ತುಂಬಿ ಇರುಳ ಎದೆಗೆ ಬೆಳಕ ತುಂಬಿಸಲಿ. ಭುವಿಗೆ ಸ್ನೇಹದ ಸುಧೆಯ ಸಾರಲಿ. ಅಮ್ಮ ನಿನ್ನ ಮುದ್ದು ಕಂದ ಯೇಸುವನ್ನು ಮುಟ್ಟಲಿ, ಬಾಲ ಯೇಸುವ ಎದೆಗೆ ಮುತ್ತನು ನಾ ನೀಡಲೆಯೋ. ಮಿತಿಯ ಮೀರಿದ ಆಸೆಯು, ಯುದ್ಧ ಶಸ್ತ್ರದ ಸ್ಪರ್ಧೆಯು, ಜೀವ ನೆಲ ಜಲ ಚೆಲುವಿನ ವಿನಾಶವು, ಹಿಂಸೆ ದ್ವೇಷವ ಸೂಯೆಯು, ಜಾತಿ ಧರ್ಮದ ಕಲಹವು, ಎಲ್ಲೆಡೆ ನೆತ್ತರ ಚಿತ್ತಾರವು. ನಿನ್ನ ಕಂದ ಯೇಸು ಜಗದ ಮಡಿಲನು ತುಂಬಿ ಹಿಂಸೆ ದ್ವೇಷ ಅಳಿಸಿ ಹಾಕಲಿ, ಭುವಿಗೆ ಸ್ನೇಹದ ಸುಧೆಯ ಸಾರಲಿ. ಅಮ್ಮ ನಿನ್ನ ಮುದ್ದು ಕಂದ ಯೇಸುವನ್ನು ಮುಟ್ಟಲಿ, ಬಾಲ ಯೇಸುವ ಎದೆಗೆ ಅಪ್ಪಿ ಮುತ್ತನು ನಾ ನೀಡಲಿ. ಯೇಸುವನ್ನು ನೋಡಿ ನನ್ನ ನಾನೇ ಮರೆಯುವೆ, ತಂದೆ ದೇವರ ಪ್ರೀತಿ ಸ್ಮರಿಸುವೆ ನಾ. ಜೋಲಾಲಿ ಹಾಡಿ ಸ್ತುತಿಸುವೆ ನಾ.